ಏನ್ ಮಾತಾಡ್ತಿ? ಹೊಡಿತೇನೆ ನೋಡ್. ಬಾ ಬಾ. ಅರೆ ನೋಡಿ.
ಅವ್ನು ನೋಡಲ್ ಬಗ್ಗೆ ನೋಡ್ತಾನೆ. I I I ಏನು
ಬಾಯ್
ಏನ ಏನು ಸಮಾಚಾರ?
ಬಾಯ್. ಗೊತ್ತಿತ್ತ ಮೈಕ್ರೋನಿದ
ಹಾಂ
ಉಲ್ಟಾ ಹೇಳ್ದೆ. ಎದ್ದೇಳು ನೀನ್ ಯಾವಾಗಿಂದ ಫೋನನ್ನ ಹಿಡ್ಕೊಂಡ ಕುಂತಿ. ಇವತ್ತು ಫೆಸ್ಟಿವಲ್ ಅದ, ಸ್ನಾನ ಮಾಡೋದು ಯಾವಾಗ, ಟೆಂಪಲ್ಗೆ ಹೋಗ್ಬೇಕು, ತುಳಸಿಂದು ತಗೊಂಬರ್ಬೇಕು, ಎಲ್ಲ ಆಗುದು ಯಾವಾಗ ಅದ ಹಿಂಗ.
ಆಯ್ತಪ್ಪ, ನಿನ್ಗೆ ಎರಡು ಮೂರು ಸತಿ ಕರ್ಕೋಗಿಲ್ಲ ನೋಡು. ಕರ್ಕೋದಾಗ ಹೆಂಗಿತ್ತು ದೇವಸ್ಥಾನ? ನಾ ಹೇಳ್ದೆ, ನಾ ಹೇಳ್ದ್ರೆ ಕೇಳಲ್ಲ ನೀನು. ಹಾಂ, ಅವಾಗಲೂ ಕ್ಲೋಸ್ ಆಗಿತ್ತು, ಕರ್ಕೋಗಿದ್ದೀನಿ ಇವಳಿಗೆ. ಈಗಲೂ ಆಗ ಡೌ ಮಾಡ್ತಾವಳೆ.
ಅವಾಗ ಎರಡು ಗಂಟೆ ಆಗಿತ್ತು, ಲಂಚ್ ಬ್ರೇಕ್ ಇತ್ತು.
ಸೊ ಹಿಂಗೆ
ಹ್ಮ್
ಮಾಡೋಣ ಮಾಡೋಣ, ಇನ್ನೂ ಟೈಮ್ ಐತಲ್ಲ. ಇನ್ನು ಇನ್ನು ಎಂಟು ಕಾಲು, ಎಂಟು ಕಾಲು ಅಂದ್ರೆ ಗೊತ್ತಾನೆ
ಹ್ಮ್ ಎಂಟು ಹದಿನೈದು ಅದೇ ಹೌದು. ಎದ್ದ ತಕ್ಷಣ ಮುದುರ್ಕೊಂಡು ಕುಂತ್ರ ಚಳಿ ಹತ್ತತೈತೆ.
ಕ್ಲೈಮೇಟ್. ಒಬ್ಬೊಬ್ಬೊಬ್ಬೊಬ್ಬ ಡೈಲಿ ಎದ್ಬಿಟ್ಟು ನನಗೆ ಬಿಸಿ ನೀರು ಚಾ ಕೊಡ್ತಿಲ್ಲ ನೋಡು. ಒಂದಿನ ಎದ್ಬಿಟ್ಟೊಳೆ ಇವತ್ತು, ಅದಕ್ಕೆ ಈ ಡೈಲಾಗು ಈ ಬಿಲ್ಡಪ್ಪು. ಅದು ಹಬ್ಬ ಐತೆ ಅಂತ ಎದ್ದಿರೋದು, ಇಲ್ಲ ಅಂದರೆ ಡೈಲಿ ಎದ್ದು ನಾ ಚಾ ಕೊಡ್ತಿದ್ದೇನೋ.
ಒಟ್ಟು ಎದ್ದಿಲ್ಲ, ಒಟ್ಟು ಎದ್ದೇ ಇಲ್ಲ. ಒಂದಿನ ವಾಕ್ ಹೋಗುವಂತಿ
ಎರಡೇ ದಿನ ಮಾಡಿದಲ್ಲ.
ಅಲ್ಲ, ಏನದು ದಿನ ವಾಕಿಂಗ್ ಹೋಗ್ತೇನಂತ ಹೇಳಿ ಏನೋ ಅದ್ರ ಸಲುವಾಗಿ ಒಂದು ಮೂರು ಸಾವಿರ ರೂಪಾಯಿ ಖರ್ಚು ಮಾಡ್ಯಾರ. ಶೂ ಒಂದು ಪ್ಯಾಂಟ ಒಂದು ಶರ್ಟ ತೊಗೊಂಡ.
ಅಬ್ಬಬ್ಬ ಅಲ್ಲೋ, ಆವತ್ತು ಮಾಡಿದ್ದು ನಾಲ್ಕೂವರೆ ಸಾವಿರ ರೂಪಾಯಿಲಿ ನಾನು ಬರೀ ಸಾವಿರದ ಇನ್ನೂರು ರೂಪಾಯಿ, max max thousand five hundred.
ಹೌದು ಹೌದು ಹೌದು.
ಇನ್ನೆಲ್ಲ ನಿಂದೇ ಐತೆ, ನಿಂದು ನಿನ್ನ ಮಗಂದೇ ಐತೆ. Hi friends, welcome to Agastya vlog. So ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ನಮ್ಮದು ಆಲ್ಮೋಸ್ಟು ಟ್ವೆಲ್ ಟ್ವೆಂಟಿ ಆಗಿದೆ, ಬಟ್ ಹನ್ನೊಂದು ಗಂಟೆಗೇ ಎಲ್ಲ ಆಯಿತು. ಮನೆ ಕ್ಲೀನ್ ಮಾಡಿ, ಅಡುಗೆ ಮಾಡಿ, ದೇವ್ರಿಗೆ ನೈವೇದ್ಯನೂ ಆಗಿದೆ ಆಲ್ರೆಡಿ. ಸೊ ಈಗ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಬಟ್ ಈವ್ನಿಂಗ್ ಹೋಗೋದಂತ ಇದೀವಿ. ಇಲ್ಲಿ ನೋಡಿ ಹಿಂದೆ ನಿಂತಾಳೆ ಅವಳು, ನೋಡ್ತಾವಳೆ ಏನು ಮಾಡ್ತೀನಿ ಅಂತ. ಸೊ ಬನ್ನಿ, ನಮ್ಮ ದೇವ್ರದ್ದು ಪೂಜೆನೂ ಆಗಿದೆ. ಸಂಕ್ರಾಂತಿ ಅಂದರೆ ಊರಲ್ಲೆಲ್ಲ ಮಾಡ್ತಾರೆ. ಈಗ ನಮ್ಮ ಕಡೆ ಒಂಥರ ಸಂಪ್ರದಾಯನೇ ಬೇರೆ. ಅಂದರೆ ನಾವು ಎಳ್ಳು ಬೀರ್ತೀವಿ, ಅಂದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮತ್ತು ಈ ಸಂಜೆ ಆದ ತಕ್ಷಣನೇ ಎಲ್ಲರ ಮನೇಲೂ ಹೆಣ್ಮಕ್ಳು ಎಲ್ಲರೂ ರೆಡಿ ಆಗ್ಬಿಟ್ಟು ಇನ್ನೊಂದು ಮನೆಗೆ ಹೋಗಿ ಎಳ್ಳು ಬೀರ್ತಾರೆ. ಸೊ ಈ ಥರ ನಮ್ಮ ಕಡೆ. ಬಟ್ ರತ್ನನ್ ಕಡೆ ಅವ್ರ ಕಡೆನೇ ಡಿಫ್ರೆಂಟು. ಅಂದರೆ ಅವ್ರದ್ದು ಏನೇನು ಬೆಳೆ ಬೆಳೆದಿರ್ತಾರಲ್ಲ ಅದೆಲ್ಲ ಡಿಫ್ರೆಂಟ್ ಎಲ್ಲ. ಒಂದು ಮಿನಿಮಮ್ ಇಲ್ಲ ಅನ್ನೋ ಒಂದು ಹದಿನೈದರಿಂದ ಇಪ್ಪತ್ತು ಥರ ಒಂದು ಪಲ್ಯಗಳೇ ಇರುತ್ತೆ. ಸೊ ಅವ್ರದ್ದು ಊಟ ತಿಂಡಿ ಹಿಂಗೇನೆ. ಅಂದರೆ ಕರ್ನಾಟಕ ಅದಕ್ಕೆ ಹೇಳೋದು ಒನ್ ಸ್ಟೇಟ್ ಮೆನಿ ವರ್ಲ್ಡ್. ಒಂದೊಂದು ಕಡೆ ಒಂದೊಂದು ಥರ ವೈವಿಧ್ಯತೆ ಇದೆ. ಸೊ ನಮ್ಮ ಮೈಸೂರಲ್ಲೂ ಮಾಡ್ತಾರೆ, ಬೆಳಗಾಮಲ್ಲಿ ಅವರು ಮಾಡ್ತಾರೆ. ಸೊ ಅದರಿಂದ ನಾವು ಬೆಂಗಳೂರಲ್ಲಿ ಸಿಂಪಲ್ ಆಗಿ ಮಾಡ್ತಾ ಇದೀವಿ. ಅಂದ್ರೆ ಅಷ್ಟೇನು ರಿಚ್ ಆಗಿ ಗ್ರ್ಯಾಂಡ್ ಆಗಿ ಒಂದು ಐದು ಥರ ಪಲ್ಯ, ಒಂದು ಎರಡು ಥರ ರೈಸು ಏನೂ ಇಲ್ಲ. ಏನಕ್ಕಂದ್ರೆ ನಮ್ಮ ಹೆಂಡ್ರಿಗೂ ಜಾಸ್ತಿ ಕೆಲಸ ಕೊಡಬಾರ್ದಲ್ಲ. ಏನಕ್ಕಂದ್ರೆ ನಾನೇನಾದ್ರು ಬೇಕು ಅಂದ್ರೆ ಅವಳೇ ಮಾಡಬೇಕು ಅಲ್ವಾ ಬೇ?
ಹ್ಮ್, ಒಳ್ಳೇದು ಒಳ್ಳೇದು.
ಹ್ಞೂ, ಅದಕ್ಕೇನೆ ಅದಕ್ಕೇನೆ ನಾವು ಏನೋ ಸಿಂಪಲ್ ಆಗಿ ಮಾಡೋದ, ದೇವಸ್ಥಾನಕ್ಕೆ ಹೋಗೋದ, ಮತ್ತೆ ನೈವೇದ್ಯ ಮಾಡಿ ದೇವ್ರ ಪೂಜೆ ಮಾಡೋದ ಅಂತ ಅದೆಲ್ಲ ಬೆಳಗ್ಗೆನೆ ಆಯಿತು.
ಇದ ಮುದ್ದೆ ಕಂಟಿನ್ಯೂ ಇರ್ಲಿ. ಹ್ಮ್, ಚಲೋ ಆಗೈತ್ ಪಾಯಸ.
ಮತ್ತೆ ಏಕ್ರಣೆ ಪಾಯಸ ಮಾಡಿದಳಂತೆ. ಏನಪ್ಪಿ ಹೆಂಗೈತೆ, ಚೆನ್ನಾಯ್ತಾ?
ಹ್ಮ್, ಮಸ್ತ್.
ಹ್ಞೂ, ಆ್ಯಕ್ಚುಲಿ ಒಳಗೆ ಅದು ಅವಳೆ ಆ್ಯಕ್ಚುಲಿ ಒಳಗೆ ಅದ್ರಲ್ಲಿ ಪಾಯಸ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ.
ಫಸ್ಟ್ ಟೈಮ್ ಟ್ರೈ ಮಾಡಿದ್ನ.
ನಾನು ಹೇಳಿದ್ದು ಆಮೇಲೆ ಯೂಟ್ಯೂಬ್ ನೋಡೋಳೆ ಮ್ಯಾಕ್ರೋನಿ ಪಾಯಸ ಹೆಂಗೆ ಮಾಡೋದು ಅಂತ. ಅವಳು ಮ್ಯಾಕ್ರೋನಿಲಿ ಪಾಯಸ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ಅಲ್ವಾಪ್ಪಿ? ನಿಜ ಹೇಳು, ಗೊತ್ತಿತ್ತ ನಿಂಗೆ?
ಕರೆನೇ ಗೊತ್ತಿರ್ಲಿಲ್ಲ.
<laughs> ನಾನೇ ಹೇಳಿದ್ದು.
ಹ್ಞೂ, ಪಾಸ್ತಾ ಅಷ್ಟೇ ಏನಿಲ್ಲ.
ಹಾ, ಮ್ಯಾಕ್ರೋನಿ ಪಾಯಸ ಮಾಡ್ತಾರೆ, ಪಾಸ್ತಾ.
ಪಾಯಸ ಅಲ್ಲ, ಪಾಸ್ತಾ ಗೊತ್ತಿತ್ತ, ಪಾಯಸ ಗೊತ್ತಿರ್ಲಿಲ್ಲ.
ನೋಡಿ ಹಿಂಗೆ ನಮ್ಮ ಮನೆಯವರು ಎಲ್ಲ ಕನ್ಫ್ಯೂಸ್ ಪಾರ್ಟಿ. ಸದ್ಯ ಅಡ್ಗೆಗೆ ಮಾತ್ರ ಉಪ್ಪು ಯಾವ್ದಕ್ಕೆ ಹಾಕ್ಬೇಕು ಅದಕ್ಕೆ ಹಾಕ್ತಾಳೆ, ಹಾಲ್ಗಂತೂ ಉಪ್ಪು ಹಾಕಲ್ಲ, ಸಕ್ಕರೆ ಹಾಕ್ತಾಳೆ. ಸೊ ಹಿಂಗಿದೆ. ಸೊ ಈವ್ನಿಂಗ್ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮ್ಮ ಡೇ ಹೆಂಗಿತ್ತು, ಹಬ್ಬದಲ್ಲಿ ಸೆಲೆಬ್ರೇಷನ್ ಹೆಂಗಿತ್ತು ನೋಡೋದ.
ಆಕ್ಚುಲಿ ಬೆಳಗ್ಗೆನ ಕರ್ಕೊಂಡ್ ಹೋಗಂದ್ರ
ಇಲ್ಲಿ ಬೆಂಗಳೂರಲ್ಲಿ ಹೆಂಗೆ ಅಂದ್ರೆ ಲೆವೆನ್ ಲೆವೆನ್ ತರ್ಟಿಗೆಲ್ಲ ದೇವಸ್ಥಾನನೇ ಕ್ಲೋಸ್ ಮಾಡ್ತಾರೆ. ಅಂದ್ರೆ ಜಾಸ್ತಿ ಕೆ ಈವ್ನಿಂಗ್ ಟೈಮ್ ಜನ ಬರ್ತಾರಲ್ಲ, ಅದರಿಂದ ಇಲ್ಲಿ ಏನ್ ಮಾಡ್ತಾರೆ, ತೆಗಿಯಲ್ಲ. ಸೊ ಅಂದ್ರೆ ಬೆ ಡೈಲಿ ಜನಗಳು ಅಷ್ಟೇ, ಬೆಳಗ್ಗೆ ಹೊತ್ತು ಎದ್ದು ಆರು ಆರೂವರೆಗೆ ಎದ್ದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಲೆವೆನು ಲೆವೆನ್ನು ಇಲ್ಲ ಅಂದ್ರೆ ಟೆನ್ ತರ್ಟಿ ಒಳಗೆಲ್ಲ ಕ್ಲೋಸೇ ಮಾಡ್ಬಿಡ್ತಾರೆ. ಅದರಿಂದ ಬೆಳಗ್ಗೆ ಡೌ ಮಾಡ್ತಾಳೆ. ಸೊ ಸಂಜೆಗೆ ದೇವಸ್ಥಾನಕ್ಕೆ ಹೋಗ್ಬೇಕು.
ಏನ ಬೆಂಗಳೂರ್ ನಮಗ ಗೊತ್ತಿಲ್ಲ ಅಂದ್ರೆ ನೀ ಏನ್ ಹೇಳ್ತಿ ಅದ. ಹ್ಞೂ ಅನ್ನ.
ಹ್ಞೂ, ಮತ್ತೆ ನಮ್ಮ ಮನೆ ಮಹಾಲಕ್ಷ್ಮಿ ಹಿಂಗೆ ಏನಾದ್ರು ಒಂದು ಕತೆ ಹೊಡಿತೈತೆ.
ಫೆಸ್ಟಿವಲ್ ಟೈಮ್ದಾಗ ಪೂರಾ ಜನ ಚಾಲು ಇರುದಿಲ್ಲ ಮರಿ.
ಆಯ್ತಪ್ಪ, ಈಗ ಬಾ, ಈಗ ಕರ್ಕೊ ಹೋಯ್ತೀನಿ. ಇಲ್ಲ ಅಂದ್ರೆ <laughs> ನೋಡಿ ಹಂಗೂ ಹೇಳ್ತಾಳೆ ಹಿಂಗೂ ಹೇಳ್ತಾಳೆ.
ಬ್ಯಾಡ್ದು.
ಆ ಇವಳ್ದು ಹೆಂಗಾಯ್ತು ಅಂದ್ರೆ ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ಆ ಥರ ಡೌ ಮಾಡ್ತಾಳೆ. ಸೊ ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಬ್ಬದ ಪ್ರಯುಕ್ತ ನಾವು ಹೇಳಿದ್ವಿ, ಬಟ್ ಲೇಟ್ ಆಗೋಯ್ತು ಆಲ್ರೆಡಿ. ಅಂದರೆ ಸಿಕ್ಸ್ ಫಾರ್ಟಿ ಆಗಿದೆ. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇಲ್ಲಿಂದ ಅಣ್ಣನ ಮನೆಗೆ ಹೋಗ್ಬೇಕು. ಸೊ ಈಗ ದೇವಸ್ಥಾನಕ್ಕೆ ಹೋಗೋಣ.
ಬಿದ್ಗಿದ್ದಿ.
ಹಬ್ಬದ ಪ್ರಯುಕ್ತ ಇಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ದೇವಾಲಯಕ್ಕೂ ಬಂದ್ವಿ. ದರ್ಶನ ಆಯಿತು, ಚೆನ್ನಾಗಿತ್ತು. ಇಂಪ್ರೂವ್ ಆಗ್ಬಿಟ್ಟಿದೆ ಫುಲ್ಲು. ಅಂದರೆ ಮೊದಲು.
ಸೊ ಈಗ ಅಣ್ಣನ ಮನೆಗೆ ಹೋಗ್ಬಿಟ್ಟು ಆ, ಅಲ್ಲೇ ಒಂದು ಸ್ವಲ್ಪ ಸ್ನ್ಯಾಕ್ಸು ಚಾ ಏನಾರು ಕುಡ್ಕೊಂಡು ಹಂಗೆ ವಿಚಾರಿಸ್ಕೊಂಡು ಹಬ್ಬದ ಪ್ರಯುಕ್ತ ಮನೆಗೆ ಹೋಗೋದು. ಸೊ ಈಗ ಅಣ್ಣನ ಮನೆಗೆ ಬಂದಿದ್ದೀವಿ, ಆ, ಮೇಲೆ ಹೋಯ್ತೀವಿ. ಹೋದಪ್ಪಿ?
ಚಾಕ್ಲೇಟ್ ಯಾರಿಗೆ?
ಚಾಕ್ಲೇಟ್ ನಿನ್ಗಲ್ಲಲ್ಲಿ ತಿನ್ಗಿನ್ಬಿಡಿ ಆಮೇಲೆ.
ನಂಗೆ.
ಗಾನ್ಗೆ ಗಾನ್ಗೆ ಚಾಕ್ಲೇಟ್ ತಗೊಂಡು ನೋಡಿ ಅವಳಿಗೆ. ಸೊ ಈಗ ಹೋಗ್ಬಿಟ್ಟು ಮೇಲ್ಗಡೆ ಏನು ಮಾಡ್ತಾವ್ರೆ ನೋಡ್ಕೊಂಡು ಬೇಗ ಅಲ್ಲಿಂದ ಜೂಟ್ ಹಾಕ್ಬಿಡ್ಬೇಕಪ್ಪಿ.
ಹಾ ಹಾ ಬಿಗ್ ಬಾಸ್ ನೋಡೋದದಿ ನಿಂದ ತಳಮಳ.
ಹ್ಞೂ, ಎಲ್ಲಿ ಬಂದ್ಬಿಟ್ಟಿದೀವಿ ನಾವು? ಬಿಗ್ ಬಾಸ್ ಮಾಡೋದಲ್ಲ, ಇವಾಗಲೇ ಆಲ್ರೆಡಿ ಏಳು ಗಂಟೆ ಆಗ್ಬಿಟ್ಟೈತೆ. ಅದಕ್ಕೆ ಏನು ಕಾಣ್ತಾನೆ ಇಲ್ಲ ಹೋಗುತ್ತೆ.
ಹೌದೌದು, ಕಣ್ ಬೇರೆ ಮಂಬ ಮಂಜಾಗ್ಯಾವ ನೀನು. ಆತ್ಲ ವಯಸ್ಸು.
ಮೊದಲೇ ನಿನ್ ಕಣ್ಣು ಕಾಣಲ್ಲ.
ಅದನ್ನು ಬರೋ.
ಗೊತ್ತದ ಕ್ಲೀನಾಗಿ?
ಹಾ, ಕ್ಲೀನಾಗಿ ಸರ್ಫ್ ಎಕ್ಸೆಲ್ ಎಲ್ಲ ಹಾಕಿ ಹೋಗ್ತೀನಿ.
ಉಜ್ಜು ಅರ್ಲಿಲ್ಲ, ಕರೆಕ್ಟಾಗಿ ಪ್ರೆಸ್ ಮಾಡೋ ಒಂದಿದು. ಏನೋಪ್ಪ ಕನ್ನಡದಲ್ಲಿ ಅವಾಗ ಒಂದು ಹೇಳ್ತಾ ಇರ್ತೀವಿ ಗೊತ್ತದ.
ಅಲ್ಲ, ಇಷ್ಟು ಸ್ಟೆಪ್ ಹತ್ತಾಕ ಹತ್ತಿ ಹೋಗ್ಲಿಲ್ಲ ನೀ. ಸೊ ಮತ್ತೆ ವೇಟ್ ಲಾಸ್ ಆಗಂದ್ರೆ ಏನಾಗ್ಬೇಕು?
ತಾವು ಪಾನಿಪುರಿ ಹಾಕ್ತೀಯಾ? ನೀನೇ ಹಾಕ್ತೀಯಾ? ನಾನಲ್ಲ, ನೀನು ಹಾಕೋಗು ಹೋಗು. ಇಲ್ಲೆಲ್ಲ ಗೊಂಬೆ ಇಟ್ಬಿಟ್ಟು ಮೇಲ್ಗಡೆ ನೋಡಲ್ಲಿ ಹೆಲ್ಮೆಟ್ ಇಟ್ಟು.
ಅಣ್ಣ, ಅದು ಅದು ಅಣ್ಣನ ಸ್ಟೈಲ್.
ಇದು ಚೆನ್ನಾಗಿದೆ ಇದು.
ಸೇಮ್ ಹುಡುಗಿ
ಆ ಸಕ್ಕತ್ತಾಗಿ ಬಂದೈತೆ ಇದು.
ಇಲ್ಲ, ಹಾಯ್. ಇಲ್ಲ, ನೀವು ಮಾತಾಡ್ರಿ.
ಅದೇ ವೀಕ್ ಆಗೈತೆ.
ಆರೆ ನೋಡಿರಿ, ಆರೆ ನೋಡಿರಿ. ಗಾನ್ ಏನ್ ಮಾಡತನು? ಗಾನಂದ ಆಟ ಆಡೋಣ ತಗೊಂಡ್ ಹೊಂಟೇನಿ. ಏ, ಮಾತಾಡ್ದಂಗ ಮಾತಾಡ್ತದೆ. ಅದಕ್ಕೆ ನನ್ನ ಲ್ಯಾಂಗ್ವೇಜ್ ಇಷ್ಟ ಆಯ್ತು. ಎಕ್ಕೊಂಬರಗಳು ನೋಡೋಣ.
ಏನು ಸಮಾಚಾರ? ಅವ್ನು ಬರಲ್ಲ, ಅವ್ನು ಬಟ್ಟೆ ಹಾಕಬೇಕಲ್ಲ ಈಗ. ಅವ್ನು ಗೆಲ್ತಾರೋ ಇಲ್ಲ ಅವ್ರ ಅಪ್ಪ ಅಮ್ಮ ಗೆಲ್ತಾರೋ ನೋಡೋಕೆ.
ಗಾನ್ ಬಾ ಬಾ ಬಾ.
ಬ್ಯಾಗಲ್ಲಿ
ಅಲ್ಲೇ ಇಟ್ಕೊಂಡು.
ಏಯ್, ಬ್ಯಾಗಲ್ಲಿ ಇಟ್ಟಿವಿ. ಸೊ ಈಗ ಟೈಮ್ ಆಯಿತು ಆಲ್ಮೋಸ್ಟ್ ಒಂಬತ್ತುವರೆನಾ? ಒಂಬತ್ತುವರೆ ಆಗಿದೆ. ಈಗ ಮನೆಯಿಂದ ಹೋಗ್ತಾ ಇದ್ದೀವಿ.
ಇವ್ರಿಗೆ ಬಿಗ್ ಬಾಸ್ ನೋಡೋದದ, ಹಂಗಂತ ಫಾಸ್ಟ್ ಹೋಗ್ದಂಗ ನಮ್ ನಿಧಾನ ಕರ್ಕೊಂಡು ಹೋಗ್ಬೇಕು.
ಆಯ್ತು, ಬಾಯ್.
ಹಾ.
ಹಾಂ, ಬಾ. ಸೊ ಈಗ ಮನೆಗೆ ಬಂದ್ವಿ ಕೊನೆಗೂ. ಹಾಂ, ಒಂಬತ್ತು ಇಪ್ಪತ್ತು ನೋಡಪ್ಪಿ, ಎಷ್ಟೊತ್ತಾಯ್ತು. ಹಾಂ, ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಸುಮ್ಮನೆ ಹಬ್ಬ ಅಂತ ರಜಾ ಅನ್ನೋದು, ರಜೆ ಇದ್ರೆ ಈ ಥರ ಎಲ್ಲರೂ ಹೋಗೋದಿದ್ದೇ ಇರುತ್ತೆ.
ಹಾ, ಸಾಕಾತ. ರಜಾ ಕರಿ ಹೋಗ್ಬಿಡುತ್ತೆ.
ಪುನಃ ಪುನಃ ನಾಳೆ ಕೆಲಸ, ಅದೇ ಬೆಳಗ್ಗೆ ಎದ್ದೋಳು, ಬೇಗ ರೆಡಿ ಆಗು, ತಿಂಡಿ ತಿನ್ನು, ಹೋಗು. ಸೊ ಇದು ನಮ್ಮದು ಇವತ್ತು ಹಬ್ಬದ ದಿನದ ದಿನಚರಿ. ಸೊ ನಿಮಗೂ ಇಷ್ಟ ಆಯಿತು ಅನ್ಸುತ್ತೆ. ಸೊ ಸಿಂಪಲ್, ಈ ಸತಿ ಏನ್ ಜಾಸ್ತಿ ನಾವು ಫೆಸ್ಟಿವಲ್ ಅಂತ ಗ್ರ್ಯಾಂಡಾಗಿ ಏನು ಮಾಡಿಲ್ಲ. ಸೊ ಹಿಂಗೇನೆ ಸಂಕ್ರಾಂತಿ ಮುಗಿದಿದೆ. ಹೋಪ್ ಎಲ್ಲರೂ ಚೆನ್ನಾಗಿ ಸಂಕ್ರಾಂತಿ ಸೆಲೆಬ್ರೇಷನ್ ಮಾಡಿರ್ತೀರಾ.
ನಮ್ ಸೈಡ್ ಹೆಂಗ್ ನೋಡಿ, ಹಿಂಗ ಊಟಕ್ಕೆ ಹೆಂಗ ಹೋಗ್ತಾರ ಫುಲ್ ಹೊಲಕ್ಕೆಲ್ಲ ಹಿಂಗ ಅನ್ಸತ್ ಫುಲ್ ಮನಿ ಬಂದು.
ಹ್ಮ್ ಆಕ್ಚುಲಿ ಆತರ ನಾವು ಲಾಸ್ಟ್ ಇಯರ್ ಹೋಗಿದ್ವಿ ಒಂದ್ ವರ್ಷ ಹಿಂದೆ.
ಆ ಉದ್ದೇಶ ಹೋಗಿ ನೋಡಿದ್ವಿ.
ನಾನು ಆವಾಗ್ಲೂ ಹಾಕಿದ್ವಲ್ಲಪ್ಪಿ, ನಾನು ಅವಾಗ್ಲೂ ವ್ಲಾಗ್ ಮಾಡಿದ್ದೆ.
ಹ್ಮ್
ನಮ್ದು ಹಳೆ ಯಾರು ನೋಡಿದ್ರೆ ನಮ್ ಸಬ್ಸ್ಕ್ರೈಬರು ಗೊತ್ತಿರುತ್ತೆ. ನಾವು ಹೋಗಿದ್ವಿ, ಬಟ್
ಅದ ಸ್ಟೇಟಸ್ ನೋಡ್ಕೊ ಕೂತಿದ್ ನೀನ, ಯಾರ್ಯಾರೆಲ್ಲ ಹೋಗ್ಯಾರು ಅಂತ ಹೇಳಿ ಸ್ಟೇಟಸ್ ನೋಡ್ತಾ ಕೂತಿದ್ದೆ.
ಬಟ್ ಸೂಪರ್ ಆಗಿರುತ್ತೆ ಮಾತ್ರ. ನಿಮ್ಗೆ ಅಲ್ಲಿ ಮಿನಿಮಮ್ ಪಲ್ಯ, ನಮ್ಮ ಕಡೆ ಪಲ್ಯ ಅಂತೀವಿ, ಅವ್ರು ಬಾಜಿ ಅಂತಾರೆ. ಹದಿನೈದರಿಂದ ಇಪ್ಪತ್ತು ಡಿಫ್ರೆಂಟ್ ಆಗಿರುತ್ತೆ, ನೀವು ತಿನ್ನೋಕ್ಕೆ ಆಗಲ್ಲ ನಿಮಗೆ. ಮತ್ತೆ ಮಾದುಲಿ ಅದು ಅಷ್ಟೇ, ಅದು ಮಸ್ತಾಗಿರುತ್ತೆ ಮಾತ್ರ. ಸೊ ಈ ಥರ ಒಬ್ಬೊಬ್ಬರ ಕಡೆ ಒಂದೊಂದು ಥರ ವೈವಿಧ್ಯತೆ. ನಮ್ಮ ಕಡೆ ಎಲ್ಲ ಕಡೆನೂ ಆಕ್ಸೆಪ್ಟ್ ಮಾಡಬೇಕು, ನೋಡಬೇಕು, ಖುಷಿ ಪಡಬೇಕು, ಎಂಜಾಯ್ ಮಾಡಬೇಕು. ಸೊ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದಿರ.
ನಾವು ನೀವು ಎಳ್ಳು ಬೆಲ್ದಂಗ್ ಇರುನ್ರಿ.
ನಾವು ನೀವು ಎಳ್ಳು ಬೆಲ್ದಾಗಿರೋಣ.
ನಾವು ನೀವು ಎಳ್ಳು ಬೆಲ್ದಂಗ್ ಇರುನ್ರಿ.
ನಾ ಬೆಲ್ಲದ ಥರ ಇರ್ತೀನಿ, ನೀನು ಎಳ್ಳು ಥರ ಇರು.
ಎರಡು.
ಹಿಂಗೆ ನಮ್ದು ದಿನ ಹಿಂಗೆ ಕಳೀತಾನೆ ಇರ್ತದೆ, ಆ, ಕಿತ್ತಾಟದಲ್ಲಿದೆ. ಸೊ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ನಮಸ್ಕಾರ.